Hi friends, welcome back to my YouTube channel. ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸ್ಗಳನ್ನ ನೋಡಿ. ವೀಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ದಿನ ಆಗಿತ್ತು ನಾನು ಬ್ಲಾಗ್ ಮಾಡಿ, ಕುಕ್ಕಿಂಗ್ ವೀಡಿಯೋಗಳನ್ನೂ ಕೂಡ ಹಾಕೋಕ್ಕಾಗಿರಲಿಲ್ಲ. ಸೊ ಇವತ್ತು ಬ್ಲಾಗ್ ಮಾಡ್ತಾಯಿದ್ದೀನಿ, ಸ್ಯಾಟರ್ಡೆ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು, ಬೆಳಿಗ್ಗೆನೇ ಅಂದರೆ 5 ಗಂಟೆ 4 ಗಂಟೆಗೆಲ್ಲ, 9, 9:30ಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ, ಹಾಗೆ ಪಾಪುನೆಲ್ಲ ಆಟ ಆಡಿಸ್ಕೊಂಡು ಪಾಪುನ ಆಟ ಆಡೋದಕ್ಕೂ ಬಿಟ್ಟೆ. ಸ್ವಲ್ಪ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಬೇಕಿತ್ತು, ಹಳೆ ಫ್ರಿಡ್ಜು, ಅದಕ್ಕೋಸ್ಕರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಹಾಗೆ ಅಮ್ಮ ಗೀ ರೈಸ್ ಮಾಡಿದರು, ಗೀ ರೈಸ್ ತಿಂದ್ಕೊಂಡು ಹಾಗೆ ಕೂತಿದ್ವಿ. ನಮ್ಮದೇ ತೋಟದಲ್ಲಿ ಪರಂಗಿ ಹಣ್ಣು ಬಿಟ್ಟಿತ್ತು, ಅಮ್ಮ ಹೋಗಿ ಕಿತ್ಕೊಂಡ್ಬಂದರು. ಪರಂಗಿ ಹಣ್ಣು ನೋಡಿ 2 ಕಿತ್ಕೊಬಂದಿದ್ರು. ಅದರಲ್ಲಿ ಒಂದು ನೋಡಿ ಯಾವ ಥರ ಇದೆ, ಯಾವುದೋ ಒಂದು ಪಕ್ಷಿನೋ ಪ್ರಾಣಿನೋ ಏನೋ ಬರುತ್ತಲ್ಲ, ಸೊ ಆ ಶೇಪಲ್ಲಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಸೇಮ್ ಹಾಗೆ ಇದೆ ನೋಡಿ. ತುಂಬ ವೆಯ್ಟು ಕೂಡ ಇತ್ತು, ನಾನು ಹಿಡ್ಕೊಂಡು ನೋಡಿದೆ. ನೋಡಿ ಸೇಮ್ ಯಾವುದೋ ಪಕ್ಷಿನೋ ಪ್ರಾಣಿ, ಅದ್ರ ನೇಮ್ ಗೊತ್ತಾಗ್ತಿಲ್ಲ ನನಗೆ. ಸೊ ಸೇಮ್ ಅದೇ ಥರನೇ ಇದೆ. ಹಾಗೆ ಪರಂಗಿ ಹಣ್ಣೆಲ್ಲ ತಂದ್ರಲ್ಲ, ತಿನ್ನೋಣ ಅಂದ್ಬಿಟ್ಟು ಕಟ್ ಮಾಡಿಕೊಂಡು ತಿನ್ಕೊಂಡು ಹಾಗೆ ಸುಮ್ಮನೆ ಕೂತಿದ್ವಿ. ಪಾಪುನೂ ಆಟ ಆಡ್ತಾಯಿದ್ಲು. ನೋಡಿ ಅಲ್ಲಿ ನನಗೆ ಹೆಂಗೆ ಒದಿತಾ ಇದ್ದಾಳೆ ಕಾಲಲ್ಲಿ ಅಂತ. ಸುಮ್ಮನೆ ಇರಲ್ಲ, ಹಿಂಗೇನೆ ಕಾಲಲ್ಲಿ ಒದಿಯೋದು, ಕೈಯಲ್ಲಿ ಗಿಂಡೋದು, ಹಂಗೆಲ್ಲ ಮಾಡ್ತಾ ಇರ್ತಾಳೆ. ಹಾಗೆ ಪಾಪುನೂ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ನೋಡಿ ಇದೇನೇ ಹಳೆ ಫ್ರಿಡ್ಜು ಕ್ಲೀನ್ ಮಾಡೋಣ ಅಂತ ಬಂದೆ. ಅಮ್ಮ ನೋಡಿ ಹೆಂಗೆ ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ. ನಾನು ಕ್ಲೀನ್ ಮಾಡೋದಾಗಿದ್ದಿದ್ರೆ, ನಾನು ಡೈಲಿ ಕೆಲಸ ಮಾಡ್ತಾಯಿದ್ರೆ ಇದೆಲ್ಲ ಕ್ಲೀನಾಗಿರ್ತಾಯಿತ್ತು. ಪಾಪ ಅಮ್ಮ ಒಬ್ಬರೇ ಅಲ್ವ, ಈಗ ಪಾಪನೂ ನೋಡ್ಕೋಬೇಕು, ನನ್ನ ನೋಡ್ಕೊಬೇಕು, ಕೆಲಸ ಎಲ್ಲ ಇರುತ್ತಲ್ಲ. ಸೊ ಹಂಗಾಗಿ ಎಲ್ಲ ಹೆಂಗೆ ಹೆಂಗಿತ್ತು ಹಂಗಂಗೆ ಎಲ್ಲ ಈ ಥರ ಇಟ್ಕೊಂಡಿದ್ರು. ಸೊ ಮಾಡೋಣ ಇನ್ನೇನು, ನಾನು ಮಾಡ್ಬೋದಲ್ಲ ಇವಾಗ ಅಂದ್ಬಿಟ್ಟು ಕೆಲಸ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಎಲ್ಲರ ಮನೆಯಲ್ಲೂ ಫ್ರಿಡ್ಜಲ್ಲಿ ಹಣ್ಣು ಗಿಣ್ಣು, ತರಕಾರಿ, ಸೊಪ್ಪು, ಸಾಸ್ಗಳು, ಚಾಕ್ಲೇಟು, ಐಸ್ ಕ್ರೀಮು, ಜ್ಯೂಸು ಅದನ್ನು ಇಟ್ಕೊಂಡಿರ್ತಾರೆ. ನಮ್ಮ ಮನೇಲಿ ನೋಡಿ ಏನೇನು ಇಟ್ಕೊಂಡಿದ್ದೀವಿ ಅಂತ. ಸೊ ಇದು ಹಳೇದು, ನಾವು ಕೊಟ್ಟಿಲ್ಲ, ಹಾಗೆ ಇಟ್ಕೊಂಡಿದ್ದೀವಿ. ಅಮ್ಮ ಇದರಲ್ಲಿ ಏನಾದರೂ ಬೇಕಾಗಿರೋದು, ಎಮರ್ಜೆನ್ಸಿ ಏನಾದರೂ ತಗೊಳ್ಳೋದು, ಹಳೇದು ಗಿಳೇದು ಇದ್ದರೆ ಅದನ್ನು ಇಟ್ಕೊಳ್ಳೋಕ್ಕೆ ಅಂತ ಹಾಗೆ ಇಟ್ಕೊಂಡಿದ್ದಾರೆ. ಸೊ ಹೊಸ ಫ್ರಿಡ್ಜ್ ಬೇರೆ ಇದೆ, ಪಕ್ಕದಲ್ಲಿದೆ ಅದು. ಇದರಲ್ಲಿ ಹಾಗೆ ಎಕ್ಸ್ಟ್ರಾ ಗ್ಲಾಸ್ಗಳು, ಮನೇಲಿ ಜಾಸ್ತಿ ಜನ ಅಲ್ವಾ, ಹೋಗೋದು ಬರೋದು ತುಂಬ ಜನ ಇರ್ತಾರೆ. ಹಾಗಾಗಿ ಎಕ್ಸ್ಟ್ರಾ ಗ್ಲಾಸು, ಕಪ್ಸು ಅದನ್ನೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿದ್ದು. ಮೊದಲೆಲ್ಲ ತುಂಬ ಗ್ಲಾಸು ಕಪ್ಸೆಲ್ಲ ಜೋಡಿಸಿದ್ವಿ, ಅದನ್ನೆಲ್ಲ ಎತ್ತಿ ಎತ್ತಿ ಎಲ್ಲೆಲ್ಲೋ ಇಟ್ಟು ಇಟ್ಟು ಈಗ ಈ ಥರ ಆಗಿದೆ. ಸರಿ ಅಂದ್ಬಿಟ್ಟು ನಾನು ಪಾಪ ಮಲ್ಕೊಂಡ್ಲಲ್ಲ, ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಕುತ್ಕೊಂಡೆ. ಎಲ್ಲಾನು ಒಂದೊಂದಾಗಿ ತೆಗೆದು ಒರೆಸಿ ತುಂಬಾ ಟೈಮ್ ತಗೊಂತು ಮಾಡೋಷ್ಟ್ರೊಳಗಡೆನೆ. ಆಮೇಲೆ ಅನ್ನಿಸ್ತು ನನಗೆ, ಯಾಕಾದರೂ ಇದು ಕ್ಲೀನ್ ಮಾಡೋಕ್ಕೆ ಕುತ್ಕೊಂಡ ನಾನು ಇವತ್ತು ಅಂತ.
ಸೊ ಏನು ಕೆಲಸ ಇರಲಿಲ್ಲಲ್ಲ, ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದನ್ನೇ ಮಾಡ್ತಾ ಮಾಡ್ತಾ ತುಂಬಾ ಟೈಮ್ ಆಗೋಯ್ತು. ಒಂದು 2 ಅವರ್ ಆಯಿತು. ಮಧ್ಯಾಹ್ನ ನಾನು 11 ಗಂಟೆ 12 ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದ್ದು, ಅದು ಮುಗಿಯೋಷ್ಟ್ರೊಳಗಡೆ 2 ಗಂಟೆ ಟೈಮ್ ಆಯಿತು. 2 ಗಂಟೆ 2:30 ಅಷ್ಟು ಟೈಮ್ ಆಯಿತು. ನೋಡಿ, ಇದನ್ನೆಲ್ಲ ತೆಗೆದು ಪ್ರತಿಯೊಂದನ್ನು ತೆಗೆದ್ಬಿಟ್ಟೆ. ಎಲ್ಲನೂ ತೆಗೆದು ನೀಟಾಗಿ ಜೋಡಿಸೋಣ ಅಂದ್ಬಿಟ್ಟು ಜೋಡಿಸ್ತಾ ಇದ್ದದ್ದು. ಹಾಗೆ ಮಧ್ಯೆ ಮಧ್ಯೆನೂ ಕೂಡ ಪಾಪು ಎದೊಳ್ತಾನೇ ಇದ್ಲು. ಅವಳನ್ನು ಆಟಾಡಿಸ್ಕೊಂಡು ಅವಳಿಗೂ ಫೀಡ್ ಮಾಡಿ ಅವಳನ್ನು ಮಲಗಿಸೋದು, ನಾನು ಇಲ್ಲಿ ಬಂದು ಕೆಲಸ ಮಾಡೋದು, ಅಲ್ಲಿ ಮಲಗಿಸೋದು, ಇಲ್ಲಿ ಬಂದು ಕ್ಲೀನ್ ಮಾಡೋದು, ಇದೇ ಆಗ್ತಿತ್ತು. ಇದ್ರ ಮಧ್ಯೆ ಸುಮ್ಮನೆ ಕೈ ಹಾಕಿದ್ಮೇಲೆ ಯಾಕೆ ಬಿಡಬೇಕು ಅಂದ್ಬಿಟ್ಟು ಎಲ್ಲನೂ ತೆಗೆದು ಎಲ್ಲನೂ ಒರೆಸಿಟ್ಟು ತೊಳೆದು ಎಲ್ಲ ಒಣಗಿದ್ಮೇಲೆ ತಂದು ಈ ಥರ ಜೋಡಿಸ್ತಾ ಇದ್ದೆ. ಆ ಜೋಡಿಸ್ಬೇಕಾದ್ರೂ ಅಷ್ಟೇ, ಫಸ್ಟು ಒಂದು ಕಡೆ ಎಲ್ಲನೂ ಜೋಡಿಸಿದ್ನ, ಅದು ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ಪುನಃ ಅದನ್ನೆಲ್ಲ ತೆಗೆದೆ, ಪುನಃ ಜೋಡಿಸ್ದೆ. ನೋಡಿ, ಈ ಥರ ಪದೇ ಪದೇ ಇದನ್ನೇ ಮಾಡ್ತಾಯಿದ್ದೆ, ಹಂಗಾಗಿನೇ ಟೈಮ್ ಆಯಿತು. ಮಾಡ್ತಾ ಮಾಡ್ತಾ ಹಾಗೆ ಪಾಪುದು ಅದು ವಾಟರ್ ಬಾಟಲ್ಲು, ಫೀಡಿಂಗ್ ಬಾಟಲ್ ಎಲ್ಲ ಇತ್ತಲ್ಲ, ಅದನ್ನು ಕೂಡ ಅಲ್ಲೇ ಇಟ್ಕೊಂಡಿದ್ವಿ. ಅವಳಿಗೇನು ಕೊಡಿಸಲ್ಲ. ಅಮೆಜಾನ್ನಲ್ಲಿ ಈಗ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಆಯ್ತಲ್ಲ, ಸೊ ಆಫರ್ ಇತ್ತು ಅಂದ್ಬಿಟ್ಟು ಅದನ್ನು ತರಿಸ್ಕೊಂಡು ಇಟ್ಕೊಂಡೆ ಅಷ್ಟೇ. ಇನ್ನು ಅವಳಿಗೆ ಬೇಕಾಗತ್ತಲ್ಲ, ಇನ್ನೇನು 7 ಮಂತ್ಸ್ ಹತ್ತತ್ರ ಆಯ್ತಾ ಬಂತು, ಅವಳಿಗೆ ಬೇಕಾಗತ್ತಲ್ಲ ಅಂತ ತರಿಸ್ಕೊಂಡಿದ್ದಷ್ಟೇ. ಅದರಲ್ಲಿ ಆ ಕಪ್ಸ್ ಇದೆಯಲ್ಲ, ಅದು ನಾನು ಟ್ರಿಪ್ ಹೋದಾಗ ಗೇಮಲ್ಲಿ ವಿನ್ ಆಗಿದ್ದದ್ದು ಅದು. ಸೊ ಎಲ್ಲ ಅದನ್ನೆಲ್ಲ ತೆಗೆದು ಎತ್ತಿಡ್ತಾ ಇದ್ದೆ. ಅದೆಲ್ಲ ಮೇಲೆ ಇಟ್ಬಿಟ್ಟಿದ್ವಿ, ಎತ್ಕೊಂಡಿರಲಿಲ್ಲ. ಅದನ್ನು ಕೂಡ ತೆಗೆದು ಇಟ್ಟೆ. ನೋಡಿ, ಕಾಫಿ ಕಪ್ಸು ಎಲ್ಲ ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದೆ. ಆಮೇಲೆ ಪಾಪುನೂ ಎದ್ಲು ಮಧ್ಯದಲ್ಲಿ, ಅಮ್ಮ ಎತ್ಕೊಂಡ್ರು. ನಾನು ಎತ್ಕೊತೀನಿ, ನೀನು ಮುಗಿಸ್ಬಿಡು, ಇನ್ನೇನು ಊಟದ ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ಅಮ್ಮನೇ ಎತ್ಕೊಂಡಿದ್ರು. ನನ್ನ ಪಾಡಿಗೆ ನಾನು ಮಾಡ್ತಾಯಿದ್ದೆ, ಅವ್ರ ಏನೋ ಮಾತಾಡಿಕೊಂಡು ಅಮ್ಮ ಆಟಾಡಿಸ್ಕೊಂಡು ಪಾಪುನೂ ಇದ್ದರು. ಆಮೇಲೆ ಅಮ್ಮ ಬಂದು ಸ್ವಲ್ಪ ಹೊತ್ತು ಪಾಪುನ ಎತ್ಕೋ, ನಾನು ಅನ್ನಕ್ಕೆ ಇಡ್ತೀನಿ ಅಂದ್ಬಿಟ್ಟು ಅಮ್ಮನೂ ಅನ್ನಕ್ಕೆ ಇಟ್ಟರು. ಅಮ್ಮ ಬಂದು ಆಮೇಲೆ ಪುನಃ ಇದನ್ನು ಆ ಕಡೆ ಇಡು, ಈ ಕಡೆ ಇಡು, ಅಲ್ಲಿ ಜೋಡಿಸು, ಇಲ್ಲಿ ಜೋಡಿಸು ಅಂತ ಅಮ್ಮ ಏನೇನೋ ಹೇಳ್ತಾಯಿದ್ರು. ಆಮೇಲೆ ಮತ್ತೆ ನಾನು ಅದನ್ನೆಲ್ಲ ತೆಗೆದು ಕೆಳಗಡೆ ಇಟ್ಟು, ಕಪ್ಸೆಲ್ಲ ಮೇಲ್ಗಡೆ ಇಟ್ಟು, ಪುನಃ ಅದನ್ನೆಲ್ಲ ಉಲ್ಟಾ ಇಟ್ಟು ಮಾಡ್ತಾಯಿದ್ದೆ. ಹೀಗೆ ಮಾಡ್ತಾ ಮಾಡ್ತಾ ಆಯಿತು, 2 ಗಂಟೆ ಹತ್ತತ್ರನೇ ಆಯಿತು ಅಂದ್ಕೋಬೋದು. ಹಾಗೆ ನಾಳೆ ಸಂಡೇ ನನ್ನ ಫ್ರೆಂಡು ಮನೆದು ಗೃಹ ಪ್ರವೇಶ ಇತ್ತು. ಅವ್ರ ಮನೆಗೂ ಹೋಗೋದಕ್ಕೆ ಪ್ಲ್ಯಾನ್, ಅಂದರೆ ಹೋಗಬೇಕು ಅಂತ ಅಂದ್ಕೊಂಡೆ. ಹೋಗೋಣ, ಹೋಗೋದಕ್ಕೆ ಗಿಫ್ಟ್ ತೊಗೋಬೇಕಲ್ಲ, ಗಿಫ್ಟ್ ತೊಗೊಳಕ್ಕೂ ಹೋಗಬೇಕಿತ್ತು. ಇದನ್ನೆಲ್ಲ ಮುಗಿಸಿ ಊಟ ಮಾಡಿ ಪಾಪುನ ನಮ್ಮ ಅಣ್ಣ ಬಂದಮೇಲೆ ನಮ್ಮ ಅಣ್ಣನ ಹತ್ರ ಕೊಟ್ಬಿಟ್ಟು ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಎಲ್ಲ ಮಾಡಿ ಆದಮೇಲೆ ಹೀಗೆ ಅಮ್ಮ, ನಾನು, ಪಾಪು ಎಲ್ಲ ಆಟ ಆಡಿಕೊಂಡು ಎಲ್ಲ ಕೂತಿದ್ವಿ.
ಅಷ್ಟರಲ್ಲಿ ಅಮ್ಮ ಅಡುಗೆ ಮಾಡೋಕ್ಕೆ ಅನ್ನ ಇಟ್ಟಿದ್ರಲ್ಲ, ಅನ್ನನೂ ಆಯಿತು. ಬಟ್ ಸಾಂಬಾರು ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಬೇರೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಫ್ರಿಜ್ಜೆಲ್ಲ ನೋಡಿ ಕ್ಲೀನ್ ಆದಮೇಲೆ ಫ್ರಿಜ್ಜೆಲ್ಲ ಎಷ್ಟು ನೀಟಾಗಿ ಜೋಡಿಸಿದ್ದೀನಿ ಎಲ್ಲ ಏನೇನು ಬೇಕು ಎಲ್ಲ. ಅಮ್ಮನಿಗೆ ಬೇಕಾಗಿರೋ ಪರ್ಸು, ಗ್ಲಾಸು, ಲೋಟಗಳು, ಜ್ಯೂಸ್ ಮೇಕರು, ಕಪ್ಸು. ನೋಡಿ ಮೊದಲು ಎಷ್ಟು ಗಲೀಜಾಗಿತ್ತು, ಇವಾಗ ಎಷ್ಟು ನೀಟಾಗಿದೆ. ಸೊ ಇದು ಹಳೇದು ಫ್ರಿಡ್ಜು, ಸೊ ಹಂಗಾಗಿ ಅದನ್ನು ಇಟ್ಕೊಂಡಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ಲ. ಇದೆಲ್ಲ ಆಯಿತು. ಅದೆಲ್ಲ ಮದುವೆ ಟೈಮಲ್ಲಿ ತಂದಿದ್ದು ಕಾಫಿ ಗ್ಲಾಸು, ನೀರಿನ ಗ್ಲಾಸ್ಗಳು ಅದೆಲ್ಲ ಹಂಗೆ ಇದೆ. ಯಾವ್ದಾದ್ರು ಫಂಕ್ಷನ್ ಆದಾಗ ಯೂಸ್ ಆಗುತ್ತೆ ಅಂದ್ಬಿಟ್ಟು ಹಾಗೇ ಇಟ್ಟಿದ್ದೀವಿ. ಇನ್ನೂ ತುಂಬ ಇದೆ ಸ್ಪೂನ್ಸು, ಕವರ್ಸು ಎಲ್ಲ. ಇದು ನಮ್ಮದು ಹೊಸದು. ಹೊಸದು ಅಂದರೆ ಆಯಿತು 2-3 ವರ್ಷ ಜಾಸ್ತಿನೇ ಆಯಿತು ತೊಗೊಂಡು. ಸೊ ನೋಡಿ ಇದ್ರಲ್ಲಿ ನಮ್ಮಮ್ಮ ಇಡೀ ಅಂಗಡಿನೇ ಇಟ್ಟಿದ್ದಾರೆ. ಅಂಗಡೀಲಿರೋ ಐಟಮ್ ಎಲ್ಲ ಇಲ್ಲೇ ಇದೆ, ಎಲ್ಲನೂ ಇಟ್ಕೊಂಡಿದ್ದಾರೆ. ಆಮೇಲೆ ನನಗೂ ಹೊಟ್ಟೆ ಹಶ್ವಾಯ್ತೈತಲ್ಲ, ಸಾಂಬಾರು ಬೇಡ ಅಂದ್ಬಿಟ್ಟು ನಾನೇ ಮೊಟ್ಟೆದು ಗೊಜ್ಜು ಥರ ಮಾಡ್ಕೊತೀನಿ ಅಮ್ಮ ಅಂದ್ಬಿಟ್ಟು ನಾನೇ ಸಿಂಪಲಾಗಿ ಒಂದು ಈರುಳ್ಳಿ, ಒಂದು ಟೊಮೊಟೊ ಹಣ್ಣು ಕಟ್ ಮಾಡಿಕೊಂಡು ಈ ಥರ ಹುರ್ಕೊಂಡೆ. ಹುರ್ಕೊಂಡಾದ್ಮೇಲೆ ಮೊಟ್ಟೆ ಹಾಕ್ಕೊಂಡು ನಾನು ಗೊಜ್ಜು ಥರ ಮಾಡಿಕೊಂಡೆ. ಈ ಥರ ಈಸಿಯಾಗಿ ಮಾಡ್ಕೋಬೋದು, ಅನ್ನಕ್ಕೆ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬರೀ ರೈಸಿಗೆ ಹಾಕ್ಕೊಂಡು ತಿನ್ನೋದಕ್ಕೆ ಟೊಮೊಟೊ ಗೊಜ್ಜು ಥರನೂ ಅಲ್ಲ, ಇಲ್ಲ ಮೊಟ್ಟೆದೆ ಅಂತಲೂ ಅಲ್ಲ, ಬಟ್ ಟೇಸ್ಟಿಯಾಗಿರುತ್ತೆ. ಏನು ಜಾಸ್ತಿ ಏನು ಐಟಮ್ಸ್ಗಳು ಏನೇನು ಬೇಕಾಗಿಲ್ಲ. ಈರುಳ್ಳಿ, ಮೊಟ್ಟೆ, ಚಿಲ್ಲಿ ಪೌಡರು, ಟೊಮೊಟೊ ಹಣ್ಣು ಹಾಕ್ಕೊಂಡು ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದಿನ ಟ್ರೈ ಮಾಡಿ ನೋಡಿ ನೀವು ಮನೆಯಲ್ಲಿ. ಏನಾದ್ರು ಬೇಕು ಅಂದಾಗ ಅಥವಾ ಯಾರಾದ್ರು ದಿಢೀರಂತ ಬಂದಾಗ, ಇಲ್ಲ ಮಕ್ಕಳುಗಳಿಗೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿ. ರೈಸಿಗೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನೆಲ್ಲ ಮಾಡಿಕೊಂಡು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿತ್ತು ಅದು. ಅದು ಯಾಕೋ ಸ್ವಲ್ಪ ನೀರು ನೀರು ಥರನೇ ಆಗೋಯಿತು. ಸ್ವಲ್ಪ ಗ್ರೇವಿ ಗ್ರೇವಿ ಥರ ಇರಬೇಕಾಗಿತ್ತು. ಏನಾಯಿತು ಅಂತ ಗೊತ್ತಿಲ್ಲ, ಸ್ವಲ್ಪ ತೆಳುವಾಗೇ ಆಯಿತು. ಇರಲಿ ಬಿಡು, ಪರವಾಗಿಲ್ಲ, ನಾನು ಒಬ್ಬಳೇ ಅಲ್ವಾ ತಿನ್ನೋದು ಅಂದ್ಬಿಟ್ಟು ನಾನು ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ಊಟ ಮಾಡೋಣ ಅಂತ ಊಟಕ್ಕೆ ಕೂತ್ಕೊಂಡೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾದ್ರೆ ಅದು ಸಪ್ರೇಟ್ ರೆಸಿಪಿನೂ ಕೂಡ ಒಂದಿನ ವ್ಲಾಗ್ ಮಾಡಿ ಹಾಕ್ತೀನಿ ನೋಡಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಮನೇಲಿ ಮಾಡ್ಕೊಂಡು ಊಟ ಮಾಡಿ. ನೋಡಿ, ನಾನು ಬಿಸಿ ಅನ್ನಕ್ಕೆ ಊಟ ಮಾಡೋಣ ಅಂತ ಹಾಕ್ಕೊಂಡೆ. ಊಟ ಮಾಡಿಕೊಂಡು ಗಿಫ್ಟ್ ತರೋಕ್ಕೆ ಅಂತ ಹೋಗಬೇಕು ಅಮ್ಮ ನಾನು.
ಗಿಫ್ಟ್ ತರೋಕ್ಕೆ ಅಂತ ಹೋಗಿ ಊಟ ಎಲ್ಲ ಆಯಿತು. ನಮ್ಮ ಪಾಪುನೂ ಎದ್ಲು ಅಷ್ಟರೊಳಗಡೆ. ಊಟ ಮಾಡೋಷ್ಟ್ರೊಳಗಡೆನೇ ಪಾಪು ಎದ್ಲು. ಅವಳು ಎಷ್ಟು ಹಿಂಗೆ ನಿದ್ರೆ ಮಾಡ್ತಾಳೆ ಅಂದರೆ ಕೋಳಿ ನಿದ್ದೆ, 5 ನಿಮಿಷ ಮಲ್ಕೋತಾಳೆ ಅಷ್ಟೇ. ನಾವು ಎಷ್ಟು ಒಂದು ತೊಟ್ಲಿಗೆ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಅವಳನ್ನು ತೂಗಿದ್ರೂ ಅವಳು ನಿದ್ದೆ ಮಾಡೋದು ಒಂದು ಕಾಲು ಗಂಟೆ, ಕಾಲು ಗಂಟೆನೂ ಇಲ್ಲ ಅಂತ ಹೇಳ್ಬೋದು. ಒಂದು ಕಾಲು ಗಂಟೆ ಒಳಗಡೆನೇ ಮತ್ತೆ ಎದ್ದು ಕುತ್ಕೊಂಡ್ಬಿಡ್ತಾಳೆ, ನಿದ್ದೆನೇ ಮಾಡೋಲ್ಲ. ಒಂದೇನು ಅಂದರೆ ಸಂಜೆ ಮಲ್ಕೊತಾಳೆ, ಒಂದು 6 ಗಂಟೆ 7 ಗಂಟೆ ಅಷ್ಟ್ರೊಳಗೆ ಮಲ್ಕೊಂಡ್ರೆ ಇನ್ನು ನಿದ್ರೆ ಮಾಡ್ತಾಳೆ. ಇನ್ನು ಬೆಳಗಿನ ಜಾವ ಎದ್ದೇಳೋದವಳು. ಬೆಳಗಿನ ಜಾವ ಒಂದು 5 ಗಂಟೆ 6 ಗಂಟೆ ಆ ಥರ ಎದ್ದೇಳ್ತಾಳೆ. ಮಧ್ಯಾಹ್ನ ಟೈಮ್ ಅಂತೂ ಅವಳಿಗೆ ನಿದ್ರೆನೇ ಬರೋಲ್ಲ. ನೋಡಿ ಪುನಃ ಮಲ್ಕೊಂಡಿದ್ದಾಳೆ ಆಲ್ರೆಡಿ. ಇವಳು ಮಲ್ಕೊಂಡಿದ್ಲು. ನಂದು ಊಟ ಎಲ್ಲ ಮುಗೀತಲ್ಲ, ಅಷ್ಟರಲ್ಲಿ ಅಣ್ಣನೂ ಬಂದರು. ಅವ್ರ ಕೈಗೆ ನನ್ನ ಪಾಪುನ, ಅವಳು ನನ್ನ ಅಣ್ಣನ ಜೊತೆ ನಮ್ಮ ಪಾಪು ಚೆನ್ನಾಗಿರ್ತಾಳೆ, ಅಳೋದಿಲ್ಲ. ಆಮೇಲೆ ನಾನು ಅಮ್ಮ ಗಿಫ್ಟ್ ತೊಗೊಬರೋಣ ಅಂತ ಹೋದ್ವಿ. ಅಮ್ಮನೂ ಏನೋ ತೊಗೋಬೇಕು ಅಂದರು, ಸೊ ಅಮ್ಮನೂ ಕರ್ಕೊಂಡು ಹೋದೆ ಅಂಗಡಿಗೆ. ಅಲ್ಲೇ ಹೋಗ್ತಾ ಅಮ್ಮನ ಕಡೆಯವ್ರು ಯಾರ್ಯಾರೋ ಸಿಕ್ಕಿದ್ರು, ಎಲ್ಲರನ್ನೂ ಮಾತಾಡಿಸ್ಕೊಂಡು ಹಾಗೆ ಅಂಗಡಿಗೆ ಹೋಗಿ ಯಾವ ಗಿಫ್ಟ್ ತೊಗೊಳ್ಳೋದು, ಅಲ್ಲಿಗೆ ಹೋದರೆ ಏನೇನೋ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀನಿ ಮನೇಲಿ, ಅಂಗಡಿಗೆ ಹೋದರೆ ಏನೂ ನೆನಪೇ ಬರೋಲ್ಲ. ಅಲ್ಲಿ ಅಂಗಡಿಗೆ ಹೋಗಿ ಏನು ತೊಗೊಳ್ಳೋದು ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡೋದೇ ಆಗುತ್ತೆ. ಅಮ್ಮ ನಾನು ಅಮ್ಮ ಹೋಗಿ ಏನೇನೋ ಐಟಮ್ಸ್ ತೊಗೋಬೇಕು ಅಂತ ಅಂದರು. ಅಮ್ಮನೂ ಏನೇನೋ ಐಟಮ್ಸ್ ತೊಗೊಂಡ್ರು. ಅಷ್ಟರಲ್ಲಿ ನಾನು ಒಂದು ಬ್ಯಾಂಗಲ್ ಸ್ಟೋರು, ಅಂದರೆ ಗಿಫ್ಟ್ ಶಾಪ್ಗೆ, ಗಿಫ್ಟು ಸಪ್ರೇಟು ಶಾಪ್ ಏನಿಲ್ಲ, ಬ್ಯಾಂಗಲ್ ಸ್ಟೋರಲ್ಲೇ ಗಿಫ್ಟ್ ಸಿಗುತ್ತಲ್ಲ, ಅಲ್ಲಿಗೆ ಹೋಗಿದ್ವಿ. ನಮ್ಮೂರಲ್ಲಿ ಇದೇ ಫೇಮಸ್, ಅಂದರೆ ತುಂಬ ಅಂಗಡಿಗಳಿದ್ದಾವೆ, ಬಟ್ ತುಂಬ ಹಳೇದು ಅಂತ ಅಂದರೆ ತುಂಬ ವರ್ಷಗಳಿಂದ ಈ ಅಂಗಡಿ ಇರೋದು. ಸೊ ಎಲ್ಲ ಥರ ಐಟಮ್ಸ್ ಸಿಗುತ್ತೆ, ಎಲ್ಲನೂ ಸಿಗುತ್ತೆ. ಅಲ್ಲಿಗೆ ಹೋಗಿ ಗಿಫ್ಟ್ಗಳು ನೋಡಿದೆ. ಬರೀ ಗಣೇಶಂದು ಸ್ಟ್ಯಾಚು ಥರ ಬರುತ್ತಲ್ಲ, ಅದನ್ನು ಕೇಳಿದೆ, ಅದು ಇರಲಿಲ್ಲ. ಸೊ ಗೋಡೆಗೆ ಹಾಕೋಂಥದ್ದು ಇದು ಇದೆ ಅಂದ್ಬಿಟ್ಟು ಕೊಟ್ಟರು. ಇದರಲ್ಲಿ ತುಂಬ ಇತ್ತು, ರಾಧಾಕೃಷ್ಣ, ಗಣೇಶ, ಬರೀ ರಾಧಾಕೃಷ್ಣಂದೇ ಜಾಸ್ತಿ ಇತ್ತು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಯಾವುದೂ, ಬಟ್ ಬೇರೆ ಕಡೆ ಹೋಗೋಕ್ಕಾಗಲ್ವಲ್ಲ ನಾನು ಅಂದ್ಬಿಟ್ಟು, ಹಾಗಾಗಿ ಇದರಲ್ಲೇ ಯಾವ್ದಾರು ಒಂದು ಸೆಲೆಕ್ಟ್ ಮಾಡೋಣ ಅಂದ್ಬಿಟ್ಟು ಗಣೇಶಂದು ಮತ್ತು ರಾಧಾಕೃಷ್ಣಂದು ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ. ನೋಡಿ, ಈ ರಾಧಾಕೃಷ್ಣ ಮತ್ತು ಈ ಗಣೇಶ ಫೋಟೋ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಇದು ಚೆನ್ನಾಗಿತ್ತು ಗಣೇಶ, ನಂಗೆ ಇಷ್ಟ ಆಯಿತು. ಆಮೇಲೆ ಅಮ್ಮ ಬಂದು ಬೇರೆ ಗಣೇಶ ಇದು ಚೆನ್ನಾಗಿದೆ, ಅದು ಬೇಡ ಅಂದ್ಬಿಟ್ಟು ಇನ್ನೊಂದು ತೊಗೊಂಡ್ರು.
ಅಯ್ಯೋ, ಹೊಟ್ಟೆ ಗೊತ್ತ ಕಣವ.
ಅದೊಂದು ಪ್ಯಾಕ್ ಮಾಡಿಸ್ಕೊಂಡು ಅಂಗಡಿಯಿಂದ ನಾವು ವಾಪಸ್ ಬಂದ್ವಿ. ಬಂದಮೇಲೆ ನನ್ನ ಮಗಳು ನೋಡಿ ಹೆಂಗೆ ಆಟಾಡ್ತಾ ಇದ್ದಾಳೆ. ಮನೆಗೆ ಬಂದಮೇಲೆ ನಮ್ಮ ಅಣ್ಣನ ಜೊತೆ ಇರಲಿಲ್ಲ, ನಮ್ಮ ಅಣ್ಣ ಹೋದರು. ಆಮೇಲೆ ನಮ್ಮಮ್ಮ ಎತ್ಕೊಂಡು ಕೂತ್ಕೊಂಡ್ರು. ಅದು ಗಿಲ್ಕಿ ಇಟ್ಕೊಂಡು ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾಳೆ ಅವಳ ಪಾಡಿಗಳು. ಅದು ಸೌಂಡ್ ಬರುತ್ತೆ ಅಂತ ಅಷ್ಟು ಜೋರಾಗಿ ಅವಳಿಗೆ ಅವಳೇ ಹೊಡ್ಕೊತಾ ಇರೋದು. ಆಗಲೇ ಸೌಂಡ್ ಕೇಳಿಸ್ಕೊಂಡ್ರಲ್ಲ, ಸೌಂಡ್ಗೋಸ್ಕರ ಅವಳು ಹೊಡ್ಕೊಳ್ಳೋದು. ಅದು ಅವಳಿಗೆ ಪೇಯ್ನ್ ಆಗ್ತಿದೆಯೋ ಏನೋ, ಬಟ್ ಎಷ್ಟು ಜೋರಾಗಿ ಹೊಡಿತಾಳೆ ಗೊತ್ತಾ, ನಮ್ಮ ಕೈಗೆ ನೋವಾಗುತ್ತೆ ಅಷ್ಟು ಜೋರಾಗಿ ಹೊಡಿತಾಳೆ. ಬೇಡ ಅಂದ್ರೂ ಕೇಳಲ್ಲ. ಇದನ್ನೇ ಅಂತಲ್ಲ, ಏನೇ ಒಂದು ಗೊಂಬೆ ಕೊಟ್ಟರು ಅದನ್ನು ಅಳ್ಳಾಡಿಸಿ ಅಳ್ಳಾಡಿಸಿ ನೋಡ್ತಾಳೆ ಅವಳು, ಸೌಂಡ್ ಬರುತ್ತೆ ಅಂತ. ಹಿಂಗೆ ಆಟಾಡಿಕೊಂಡು ಇನ್ನು ಈವ್ನಿಂಗ್ ಆಯಿತು. ನಾವು ಕಾಫಿ ಗೀಫಿ ಕುಡ್ಕೊಂಡು ಅಮ್ಮ ಎಲ್ಲ ಅಡುಗೆ ಮಾಡ್ತೀನಿ ಅಂತ ಅಂದರು. ನಾನು ಪಾಪು ಎತ್ಕೊಂಡೆ, ಅಮ್ಮ ಅಡುಗೆ ಮಾಡೋದಕ್ಕೆ ಅಂತ ಹೋದರು. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.